ಮೈಗ್ರೇನ್ ಅನ್ನೋ ತಲೆನೋವು ಕಾಣಿಸ್ಕೊಂಡಾಗ ಸಿಕ್ಕಾಪಟ್ಟೆ ತಲೆನೋವಿರುತ್ತೆ. ಒಂದು ಶಬ್ದ ಶಬ್ದ ಕೇಳೋಕ್ಕಾಗೋದಿಲ್ಲ ಅಥವಾ ಒಂದು ಲೈಟನ್ನು ನೋಡೋಕ್ಕಾಗೋದಿಲ್ಲ, ಏನೂ ಬೇಡ ಯಾರು ಬೇಡ ಅನ್ನೋ ಲೆವೆಲ್ಗೆ ಹೋಗಿ ಏನು ತಿನ್ನಬೇಕು ಏನು ಮಾಡಬೇಕು ಅಂತ ನಿಮಗೆ ಅರ್ಥ ಆಗ್ತಿಲ್ಲ ಅಂದರೆ ಒಂದು ಸಿಂಪಲ್ ರೆಸಿಪಿ ಇದೆ. ನಿಮಗೆ ಯಾವಾಗ ಈ ಮೈಗ್ರೇನ್ ತಲೆನೋವು ಶುರುವಾಗುತ್ತೆ ಆಗ ಎರಡೇ ಎರಡು ನಿಮಿಷ ನೀವು ಅಡುಗೆ ಮನೆಗೆ ಹೋಗಿ ಇದನ್ನು ಮಾಡಿ ತಂದು ನಿಧಾನವಾಗಿ ಕುಡೀರಿ. ನಿಮ್ಮ ಆ ಮೈಗ್ರೇನ್ ಲಕ್ಷಣ ಏನಿದೆ, ಆ ತಲೆನೋವಿನ ಲಕ್ಷಣ ನಿಮಗೆ ಕ್ರಮೇಣ ಕಡಿಮೆ ಆಗೋದಕ್ಕೆ ಸಹಾಯ ಆಗುತ್ತೆ. ಹಾಗಿದ್ರೆ ಯಾವುದು ಅದು ಅನ್ನೋದಾದರೆ ಹಿಂಗು ಮತ್ತು ತುಪ್ಪ ಹಾಕಿ ಮಾಡಿರುವಂತಹ ಒಂದು ನೀರು. ಇದನ್ನ ಹೇಗೆ ಮಾಡೋದು ಬನ್ನಿ ನೋಡೋಣ. ಹಿಂಗು ನೀರು ಬೇಕಾಗಿರುವ ಸಾಮಗ್ರಿಗಳು ಹಿಂಗು, ತುಪ್ಪ. ಒಂದು ಸಣ್ಣ ಪಾತ್ರೆನಲ್ಲಿ ಒಂದು ಅರ್ಧ ಚಮಚದಷ್ಟು ತುಪ್ಪನ ನಾವಿದಕ್ಕೆ ಹಾಕೋಬೇಕು. ಆ ತುಪ್ಪ ಕರಗ್ತಾ ಇದ್ದ ಹಾಗೇನೆ ಒಂದು ಎರಡು ಚಿಟಿಕೆಯಷ್ಟು ಹಿಂಗುನ ನಾವು ಅದಕ್ಕೆ ಹಾಕಬೇಕು. ಹೇಗೆ ಸಾಸಿವೆ ತುಪ್ಪ ಅಥವಾ ಎಣ್ಣೆನಲ್ಲಿ ಸಿಡಿಯುತ್ತೆ ಹಾಗೆ ಹಿಂಗು ಕೂಡ ಫ್ರೈ ಆಗುತ್ತೆ. ಹೀಗೆ ಚೆನ್ನಾಗಿ ಫ್ರೈ ಆಗಿರೋಂಥ ಈ ಹಿಂಗುಗೆ ಒಂದು ಲೋಟ ಅಷ್ಟು ನೀರನ್ನ ನಿಧಾನವಾಗಿ ಹಾಕಬೇಕು. ಸಣ್ಣ ಉರಿನಲ್ಲಿ ನೀರು ಬಿಸಿ ಆಗೋದಕ್ಕೆ ಬಿಡಿ. ಆ ನೀರು ಬಿಸಿ ಆದಮೇಲೆ ನಾವು ಅದನ್ನು ಬಗ್ಗಿಸ್ಕೊಂಡು ಅದು ಬೆಚ್ಚಗಿರುವಾಗಲೇ ನಾವು ಅದನ್ನು ಸ್ವಲ್ಪ ಸ್ವಲ್ಪ ಕುಡಿಬೇಕು. ಒಂದೇ ಸಲ ಕುಡಿಯೋದು ಬೇಡ, ಯಾಕಂದರೆ ಇಲ್ಲಿ ಡೈಜೆಷನ್ ಅನ್ನೋದು ಆಗೋದು ತುಂಬ ಮುಖ್ಯ. ಸೊ ನಾಲಿಗೆಗೆ ನಾವು ಸಿಪ್ ಬೈ ಸಿಪ್ ಅಂತ ಏನು ಹೇಳ್ತೀವಿ ಆ ರೀತಿ ಸ್ವಲ್ಪ ಸ್ವಲ್ಪನೇ ಕುಡಿತಾ ಇದ್ದರೆ ಒಳಗಡೆ ಪೂರ್ತಿಯಾಗಿ ಡೈಜೆಷನ್ ಆಗ್ತಾ ಬಂದು ಆ ತಲೆನೋವಿನ ಏನಿದೆ ಅದರ ಎಫೆಕ್ಟ್ ಏನಿದೆ, ಆ ಇಂಟೆನ್ಸಿಟಿ ಏನಿದೆ, ಆ ಇಂಟೆನ್ಸಿಟಿನ ಕಡಿಮೆ ಮಾಡೋದಕ್ಕೆ ನಿಮಗೆ ಸಹಾಯ ಮಾಡುತ್ತೆ. ಈಗ ಈ ಕುದೀತಾ ಇರೋ ನೀರನ್ನು ನಾವು ಸ್ಟವ್ ಆಫ್ ಮಾಡಿ ಒಂದು ಲೋಟಕ್ಕೆ ನಿಧಾನವಾಗಿ ಬಗ್ಗಿಸ್ಕೊಳ್ಳೋಣ. ಈ ತುಪ್ಪ ಹಿಂಗು ಇದನ್ನು ಹಾಕಿರುವಂಥ ನೀರನ್ನು ಕುಡಿಯೋದ್ರಿಂದ ಈ ಮೈಗ್ರೇನ್ ತಲೆನೋವಿನ ಇಂಟೆನ್ಸಿಟಿನ ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.